ಮಹೇಶ್ ಸ್ವಾಮಿ, ಈ ಕಡೆ ಬಿಡು. ಯಾಕೆ? ಓ, ಮಹೇಶ್ ಸ್ವಾಮಿ ಹಿಂದಕ್ಕೆ ಹೋಗಿ.
ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸ ಘಂಟಾನಾದಂ ಕೃತ್ವಾ ಆಚಮ್ಯ ಪ್ರಾಣಾನಾಯಮ್ಯ ದೇವತಾಂ. ಅತಃ ಬಳ್ಳಾರಿ ಹರಿದೇವತೆಂ ಕನಕದುರ್ಗಮ್ಮ ದೇವಿಯ ಸಂಪೂರ್ಣ ಕೃಪಾ ಆಶೀರ್ವಾದದಿಂದ
ಲೆಕ್ಕಪತ್ರ ಸಮಿತಿ ಅಧ್ಯಕ್ಷರು.
ಲೆಕ್ಕಪತ್ರದ ಸಮಿತಿಯ ಅಧ್ಯಕ್ಷರ ನೂತನ ಅತ ಕಚೋರಿ ಓಪನಿಂಗ್ ಪೂಜಾ ನಾಮಧೇಯ ಮಂತ್ರೇಣ ಶುದ್ಧೋದಕ ನಾಮ ಸಮರ್ಪಯಾಮಿ. ಓಂ ಓಂ ತ್ರಯವಾಂ ಪುಷ್ಪಂ ವೇದ ಪುಷ್ಪವಾಂ ಪ್ರಜಾಪತೆ ವಾರಾವತಂ ಯತ್ಪುರುಷಂ ಮೃತಂ ಪುಷ್ಪಪಾರಣೋ ಶರವಾ ಲಿಂಗ ಜಯ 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 ಶಂಕರ ಜಯ ಶಂಕರ ಲಿಂಗ ಜಯ ಜಯ ತುಂಗ ಜಯ ಜಯ ಗುರುದೇವ ಪೂಜಿತ. ಜ್ಯೋತಿ ನಮೋಸ್ತುತೇ.
ನೋಡಿ, ಇವತ್ತು ನಾವು ನಮ್ಮ ಹನುಮಂತಪ್ಪ ಒಳ್ಳೆ ಒಬ್ಬ ಕಾರ್ಪೊರೇಟರ್, ಇವತ್ತು ಅಕೌಂಟ್ಸ್ ಸಮಿತಿ ಅಂದ್ರೆ ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಬಹಳ ಒಳ್ಳೆ ಕೆಲಸಗಾರ, 22ನೇ ವಾರ್ಡಿನ ಕಾರ್ಪೊರೇಟರ್. ಬಹಳ ಕಬ್ಗಲ್ ರೋಡ್ ಎಲ್ಲ ಕವರ್ ಮಾಡ್ತಾನೆ. ಬೆಳಿಗ್ಗೆ 5 ಗಂಟೆಯಿಂದ ಆತನ ಡ್ಯೂಟಿ ಕರೆಕ್ಟ್ ಆಗಿ. ಯಾಕಂದ್ರೆ ಮೊನ್ನೆ ಒಂದು RS ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ನಾನು 5:45 ಹೋದ್ರೆ ಆತ 5 ಗಂಟೆಗೆ ನನ್ನ ಫಾಲೋ ಮಾಡಿ ಅಲ್ಲಿ ಬಂದಿದ್ದಾರೆ. ಅಂತ ಮನುಷ್ಯ, ಒಳ್ಳೆ ಕೆಲಸಗಾರ. ಇದರಲ್ಲಿ ಕೂಡ ಅಭಿವೃದ್ಧಿ ಆಗ್ತಾನೆ 100% ಮುಂದೆ ಉಜ್ವಲವಾದಂತ ಭವಿಷ್ಯ ಇದೆ.
ಸರ್, ನೀವು ಇಲ್ಲಿ ಬಳ್ಳಾರಿ.
ನಿಮ್ಮ ಅಭಿವೃದ್ಧಿಗೆ ನೀವು ಮಾರ್ಗದರ್ಶನ ಕೊಡ್ತಾ ಇದ್ದೀರಿ.
ನನ್ನ ಅಲ್ಲ, ಮಾರ್ಗದರ್ಶನ ಅಂದ್ರೆ ನಾನು ಏನ್ ಕೆಲಸ municipality vice president, president, mayor ಆಗಿ ಮಾಡಿದ್ನೋ ಅದನ್ನ ಅವ್ರು ಫಾಲೋ ಆಗ್ತಾ ಇದ್ದಾರೆ. ಅದು ನನಗೆ ತೃಪ್ತಿ ಕೊಟ್ಟಿದೆ.
ಇವತ್ತು ಬಳ್ಳಾರಿ ಮಹಾನಗರ ಪಾಲಿಕೆ ನಾನು ಸದಸ್ಯನಾಗಿ, ಲೆಕ್ಕಪತ್ರ ಸದಸ್ಯನಾಗಿ ಕೂಡ ನಮ್ಮ ಸೋಮಶೇಖರ್ ರೆಡ್ಡಿ ಸರ್ ಮಾಡಿದ್ರು ನನ್ನ 2009ರಲ್ಲಿ. ಆದ್ರೆ ಪ್ರತಿಯೊಬ್ಬರು ಕೂಡ 35ಕ್ಕೆ 30 ಜನ ಕಾರ್ಪೊರೇಟರ್ಸ್ ನಾವು ಯಾವ ರೀತಿ ಅಭಿವೃದ್ಧಿ ಅವರು ಜನಾರ್ದನ್ ರೆಡ್ಡಿ ಸರ್ ಆಗಿರ್ಬೋದು, ಶ್ರೀರಾಮ್ ಸೋಮಶೇಖರ್ ರೆಡ್ಡಿ ಸರ್ ಮಾರ್ಗದರ್ಶನದಲ್ಲಿ ಬೆಳಿಗ್ಗೆ 6 ಗಂಟೆಗೆ ಹೋಗಿ ಜನದಲ್ಲಿ ಇರ್ಬೇಕಂತೇಳಿ ಒಂದು ಯಾವ್ದು ಸಿಸ್ಟಮ್ ಸಾರು ಹೇಳಿದ್ರು, ಅದೇ ರೀತಿ ನಾವು ನಡ್ಕೊಂಡು ಹೋಗಿದ್ವಿ. ಇವತ್ತು ಕೂಡ ನಮ್ಮ ಕಾರ್ಪೊರೇಟರ್ ಹನುಮಂತಪ್ಪ ಆಗಿರ್ಬೋದು, ನಮ್ಮ ಮೋತ್ಕರ್ ಶ್ರೀನಿವಾಸ್ ಅವರು, ಅದೇ ರೀತಿ ನಮ್ಮ ಸಹೋದರ ಅಶೋಕ್ ಕುಮಾರ್ ಅವರು, ಪ್ರತಿಯೊಬ್ಬರು ಕಾರ್ಪೊರೇಟರ್ಸ್ ಹೇಮಣ್ಣನ ಪ್ರತಿಯೊಬ್ಬರು ಬಿಜೆಪಿ ಕಡೆಯಿಂದ ಬಹಳ ಕೆಲಸ ಮಾಡ್ತಿದ್ದಾರೆ. ಬಳ್ಳಾರಿಯಲ್ಲಿ ಪ್ರತಿ ವಾರ್ಡಲ್ಲಿ ಕೂಡ ಮಾಡ್ತಿದ್ದಾರೆ. ಸಮಸ್ಯೆಗಳಿಗೆ ಯಾವುದೇ ಸಮಸ್ಯೆ ಇರಲಿ, ನನ್ನ ಸಮಸ್ಯೆ ಅಂತೇಳಿ ಜನಗಳ ಮಧ್ಯೆ ಇದ್ದಾರೆ. ಮುಂದೆ ಬರ್ತಾ ಬರ್ತಾ ದಿನಮಾನಗಳಲ್ಲಿ ಇವತ್ತು 39 ವಾರ್ಡಲ್ಲಿ ನಾವು 39 ವಾರ್ಡು ಬಿಜೆಪಿ ಹೊಡಿತೀವಿ ಅಂತೇಳಿ ನಮಗೆ ವಿಶ್ವಾಸ ಇದೆ.
ಮೊದಲನೇದಾಗಿ ಹೇಳ್ಬೇಕಂದ್ರೆ ನಮಗೆ ಮಾರ್ಗದರ್ಶಕರು ಶ್ರೀರಾಮಲಣ್ಣ ಮತ್ತು ಸೋಮಶೇಖರ್ ಸರ್ ಅವರ ನೇತೃತ್ವದಲ್ಲೇ ನಾವು ಕಾರ್ಯಕರ್ತರಾಗಿ ಅವರಿಂದ ನಮ್ಮ ಅವ್ರ ಕೆಲಸಗಳು ಮಾಡ್ತಾ ಮಾಡ್ತಾ ಇವತ್ತು ನಮ್ಮ ಅವರ ಮಹಾನಗರ ಸದಸ್ಯರು ಮಾಡ್ಯಾರ. ಹಂಗಾಗಿ ಅವರು ಮಾರ್ಗದರ್ಶನದಲ್ಲಿ ಸೋಮಶೇಖರ್ ಸರ್ ಮೇಯರ್ ಆದಾಗ 5 ಗಂಟೆಗೆ ಎದ್ದಾನೆ ಕೆಲಸ ಮಾಡ್ತಿದ್ದ. ಆ ಮಾರ್ಗದರ್ಶನದಲ್ಲಿ ಇವತ್ತು ನನ್ನ ಸಹಿತ ನಮ್ಮ ಕಾರ್ಪೊರೇಟರ್ಗಳು ಎಲ್ಲರೂ, ನಮ್ಮ ಬಿಜೆಪಿ ಕಾರ್ಪೊರೇಟರ್ಗಳು ಎಲ್ಲರೂ ನಮ್ಮ ಸೋಮಶೇಖರ್ ಸರ್ ಮಾರ್ಗದರ್ಶನದಲ್ಲಿ ಬಳ್ಳಾರಿ ಸಿಟಿ ಡೆವಲಪ್ ಯಾವ ತರ ಮಾಡ್ಬೇಕು, ನಮ್ಮ ಕಾರ್ಪೊರೇಟರ್ ಆಗಿ ನಮ್ಮ ಜನಕ್ಕೆ ಏನ್ ಕೊಡ್ಬೇಕು, ಸೇವೆ ಏನ್ ಕೊಡ್ಬೇಕು, ನಮ್ಮನ್ನ ಎದಕ್ಕೆ ಆರಿಸಿರ್ತಾರ, ನಮ್ಮನ್ನ ಒಂದು ಕೇಂದ್ರ ಬಿಂದು ಮಾಡಿ ಕಳಿಸಿರ್ತಾರೆ ವಾರ್ಡ್ಲಿಂದ. ಅವ್ರು ನಮ್ಮ ನಮ್ಮ ಅವ್ರ ಸಮಸ್ಯೆಗಳು ನಾವು ಪರಿಹರಿಸ್ಬೇಕಂತಾನೆ ನಮ್ಮನ್ನ ಕಳಿಸಿರ್ತಾರೆ. ಅದಕ್ಕೆ ಅವ್ರಿಗೆ ನ್ಯಾಯ ಕೊಡ್ಬೇಕಂತಾನೆ ನಮ್ಮ ಭಾವನೆ.
ಅಧ್ಯಕ್ಷರಾಗಿದ್ದಾರೆ, ಇವತ್ತು ಏನ್ ಖುಷಿ ಅನ್ಸುತ್ತೆ ಅಧ್ಯಕ್ಷರಾಗಿದ್ದಾರೆ?
ನನಗೆ ಹೇಳ್ಬೇಕಂದ್ರೆ ನನಗೆ ಲೆಕ್ಕಪತ್ರ ಸ್ಥಾಯಿ ಸಮಿತಿ ಅಧ್ಯಕ್ಷ ಆಗಿ ಒಂದು ಸಂತೋಷದ ವಿಚಾರ ಕೂಡ. ಮತ್ತು ಮೋತ್ಕರಣ್ಣ ಕೂಡ ವಿರೋಧ ಪಕ್ಷದ ನಾಯಕ ಆಗಿದ್ದಾರೆ. ಅವರಿಗೆ ಒಂದು ಅಭಿನಂದನೆ ಹೇಳ್ತಾ, ಆಮೇಲೆ ಹೇಳ್ತಾ ಇನ್ನೂ ಒಂದು ಹೇಳ್ಬೇಕಂದ್ರೆ ಈ ಈ ಈ- ಈ ಒಂದು ಈ ಈ ಸ್ವಾಮಿ ಅಧ್ಯಕ್ಷ ಈ ಸ್ಥಾನಕ್ಕ ನಾನು ನ್ಯಾಯ ಉಳ್ಸಕ ಬಹಳ ಸತತ ಪ್ರಯತ್ನ ಮಾಡ್ತೀನಿ, ಮಾಡೇ ತೀರ್ತೀನಿ ಅಂತ ನಾನು ಇಲ್ಲಿ ಭರವಸೆ ಕೊಡ್ತೇನೆ.